ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನೋಡ್ತಾ ಇದ್ರೇ ತಿನ್ಬೇಕನ್ಸುತ್ತಲ್ವಾ? ಹೌದು, ಈ ಒಂದು ಸಮ್ಮರಲ್ಲಿ ಎಲ್ಲರೂ ಟ್ರೈ ಮಾಡಬೇಕಾದಂಥ ಒಂದು ರೆಸಿಪಿ ಅಂತಂದ್ರೆ ಈ ಮಾವಿನಕಾಯಿ ಗೊಜ್ಜು. ಸಖತ್ತಾಗಿರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ. ನಾವೆಲ್ಲ ಚಿಕ್ಕವರಿರ್ಬೇಕಾದ್ರೆ ಇದನ್ನ ಈ ಥರ ಬೇಯಿಸಿ ನಾವೇನು ತಿಂತಿರ್ಲಿಲ್ಲ. ಕಟ್ ಮಾಡಿಬಿಟ್ಟು ಅದಕ್ಕೆ ಸಕ್ಕರೆ, ಉಪ್ಪು, ಖಾರ ಎಲ್ಲನೂ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ನೆನೆ ಹಾಕಿದ್ರೆ ಸಾಕು, ನೀರು ಬಿಟ್ಕೊಂಡ್ಬಿಡುತ್ತೆ. ಆ ನೀರನ್ನ ಕುಡಿತಾ ಇದ್ರೆ ಸಖತ್ತಾಗಿರುತ್ತೆ. ರಾತ್ರಿ ಆಯ್ತು ಅಂತಂದ್ರೆ ಅಲ್ಲೆಲ್ಲ ಜುಮ್ ಅಂತ ಇರೋದು, ಏನು ತಿನ್ನೋದಕ್ಕೆ ಆಗ್ತಿರ್ಲಿಲ್ಲ. ಆ ಥರ ನಾವು ಮಾವಿನಕಾಯಿನ ತಿಂತಿದ್ವಿ. ಹಳ್ಳಿಗಳಲ್ಲಂದ್ರೆ ನಾವೇನು ಕಾಸು ಕೊಟ್ಟೆ ತರಬೇಕು ಮಾವಿನಕಾಯಿ ಅಂತ ಏನೂ ಇಲ್ಲ. ಅಕ್ಕಪಕ್ಕ ಎಲ್ಲರ ಮನೆಗಳಲ್ಲೂ ಮಾವಿನ ಮರ ಇರುತ್ತೆ. ಒಂದು ಕಿತ್ಕೊಂಡೋದ್ರೆ ಅಯ್ಯೋ ತಿನ್ಲಿ ಬಿಡು ಮಕ್ಕಳು ಅಂತ ಸುಮ್ಮನಾಗೋರು. ಈಗ ಒಂದೇ ಒಂದು ಮಾವಿನಕಾಯಿನ ತಗೊಂಡಿದ್ದೀನಿ ನಾನು. ಹುಳಿ ಮಾವಿನಕಾಯಿ ಅಲ್ಲ ಇದು, ಸ್ವೀಟ್ ಬರುತ್ತಲ್ಲ, ತೋತಾಪುರಿ ಅಂತ ಕರಿತೀವಲ್ವ, ಆ ಮಾವಿನಕಾಯಿನ ತಗೊಂಡು ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಖತ್ತಾಗಿರುತ್ತೆ, ಒಂದ್ಸಲಿ ಟ್ರೈ ಮಾಡಿ ನೋಡಿ. ನಿಮ್ಗೇನಾದ್ರೂ ಈ ರೆಸಿಪಿ ಇಷ್ಟ ಆಯಿತು ಅಂತಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಈ ಥರ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಉದ್ದುದ್ದ ಕಟ್ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ತುಂಬ ಸಣ್ಣ ಸಣ್ಣ ಆಗ್ಬಿಟ್ರು ಅಷ್ಟು ಚೆನ್ನಾಗಾಗಲ್ಲ, ಹಂಗಾಗಿ ಉದ್ದುದ್ದ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲನೂ ಕೂಡ ಇದೇ ಥರನೇ ನಾನು ಒಂದು ಮಾವಿನಕಾಯಿ ಪೂರ್ತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಪ್ಯಾನ್ನ ಇಟ್ಕೊಳ್ತೀನಿ. ಅದಕ್ಕೆ ಎಣ್ಣೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಬೇಕಾಗುತ್ತೆ ದೊಡ್ಡ ಸ್ಪೂನಲ್ಲಿ. ನೋಡಿ, ಈ ಥರ ಎಣ್ಣೆ ಹಾಕ್ಕೊಂಡು ಇದಕ್ಕೆ ನಾನು ಬಳಸಿರುವಂಥದ್ದು ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಮೆಂತ್ಯ. ಮೆಂತ್ಯ ಕಾಳು ನೀವು ಕಹಿ ಬರುತ್ತೆ ಅಂತ ಏನು ವರಿ ಮಾಡ್ಕೋಬೇಡಿ, ಏಕೆಂದರೆ ಚೆನ್ನಾಗಿರುತ್ತೆ ಇದು. ಮತ್ತು ಅರ್ಧ ಸ್ಪೂನಷ್ಟು ಸೋಂಪನ್ನ ಹಾಕೊಂಡಿದ್ದೀನಿ, ಓಂಕಾಳು ಅರ್ಧ ಸ್ಪೂನಷ್ಟು ಹಾಕೊಂಡಿದ್ದೀನಿ. ಇನ್ನು ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಥರ ನಾನು ಇಲ್ಲಿ ಕಲ್ವಂಜಿ ಸೀಡ್ಸ್ ಅಂತ ಕೂಡ ಕರೀತಾರೆ, ಅಥವಾ ಈರುಳ್ಳಿ ಬೀಜ ಅಂತ ಕೂಡ ಕರೀತಾರೆ. ನಾನಿಲ್ಲಿ ಐದು ಥರದ್ದು ಸಾಸಿವೆ, ಆಮೇಲೆ ಓಂಕಾಳು, ಆಮೇಲೆ ಸೋಂಪು, ಮತ್ತು ಮೆಂತ್ಯ, ಮತ್ತು ಇನ್ನೊಂದು ಕಲ್ವಂಜಿ ಸೀಡ್ಸು ಇಷ್ಟನ್ನು ಕೂಡ ಹಾಕೊಂಡಿದ್ದೀನಿ. ಇದು ಬರೀ ಮಾವಿನಕಾಯಿ ತಿನ್ಬೇಕಾದ್ರೆ ನಿಮಗೆ ಈ ಒಂದು ಸೀಡ್ಸ್ಗಳು ಮಧ್ಯ ಮಧ್ಯೆ ಸಿಗ್ತಾ ಇದ್ರೆ ತುಂಬ ಟೇಸ್ಟಿಯಾಗುತ್ತೆ. ಇದನ್ನ ಮಿಸ್ ಮಾಡಕ್ ಹೋಗ್ಬೇಡಿ. ಯಾವುದಾದ್ರೂ ಒಂದಿಲ್ಲ ಇವರ ಅಜ್ವೈನ ಅಥವಾ ನಿಮಗೆ ಕಲ್ವಂಜಿ ಸೀಡ್ಸ್ ಸಿಕ್ಕಿಲ್ಲ ಅಂತಂದ್ರೆ ಅದನ್ನ ಸ್ಕಿಪ್ ಮಾಡಿಬಿಟ್ಟು ಬೇಕಾದ್ರೆ ಮಾಡ್ಕೊಳ್ಳಿ. ಇವಾಗ ಮಾವಿನಕಾಯಿ ಕಟ್ ಮಾಡ್ಕೊಂಡಿದ್ನಲ್ವ, ಅದನ್ನೆಲ್ಲ ಹಾಕೊಳ್ತಾ ಇದ್ದೀನಿ. ಹಾಕೊಂಡು ಚೆನ್ನಾಗಿ ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳಿ. ನಂತರ ನೋಡಿ, ಇವಾಗ ನೀರನ್ನ ಹಾಕೊಳ್ಳಿ. ಒಂದು ಚಿಕ್ಕ ಲೋಟದಲ್ಲಿ ನೀರನ್ನ ಹಾಕೊಳ್ತೀನಿ ನಾನು. ಒಂದೇ ಒಂದು ಮಾವಿನಕಾಯಿ ಅಲ್ವಾ ಬಳಸಿರೋದು ನಾನು, ಹಾಗಾಗಿ ಒಂದೇ ಒಂದು ಚಿಕ್ಕ ಲೋಟದಲ್ಲಿ ಹಾಕೊಂಡಿದ್ದೀನಿ. ಒಂದೂವರೆ ನಿಮಿಷದವರೆಗೂ ನಾನು ಕುದಿಸ್ಕೊಳ್ತೀನಿ ಇದನ್ನ ಚೆನ್ನಾಗಿ ಬೇಯಲಿ. ಆ ಆ ನಡುವೆ ನಾನು ಏನು ಮಾಡ್ತೀನಿ, ಒಂದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಾನಿಲ್ಲಿ ಒಂದು ಸ್ಪೂನಷ್ಟು ಬೆಲ್ಲನ ಹಾಕ್ತಾ ಇದ್ದೀನಿ. ನೀವು ಸಕ್ಕರೆ ಬೇಕಾದ್ರೆ ಹಾಕ್ಬೋದು, ಆದರೆ ಸ್ಕಿಪ್ ಮಾತ್ರ ಮಾಡಬೇಡಿ. ಇದು ಸಿಹಿ, ಖಾರ, ಹುಳಿ ಎಲ್ಲ ಇರಬೇಕು. ಇಲ್ಲಿ ನಾನು ಅಚ್ಚ ಖಾರದ ಪುಡಿನ ಒಂದು ಸ್ಪೂನಷ್ಟು ಬಳಸ್ಕೊಂಡಿದ್ದೀನಿ. ನೋಡಿ, ನೋಡ್ತಾ ಇದ್ರೇ ಎಷ್ಟು ಸೂಪರ್ ಆಗಿದೆ ಅಂದರೆ, ಒಂದು ಚಿಕ್ಕ ಕಂಟೈನರ್ಗೆ ಹಾಕ್ಬಿಟ್ಟು ನೀವು ಎಷ್ಟು ದಿನ ಬೇಕಾದರೂ ಇಟ್ಕೊಳ್ಳಿ ಆರಾಮಾಗಿ. ನಾನಿಲ್ಲಿ ಚಪಾತಿ ಜೊತೆಗೆ ಮಾಡ್ಕೊಂಡಿದ್ದೀನಿ, ಅದ್ಭುತವಾಗಿರುತ್ತೆ. ತಿಂತಾ ಇದ್ರೆ ಸ್ಟಾಪ್ ಮಾಡಬೇಕು ಅಂತಾನೆ ಅನ್ಸಲ್ಲ, ಇನ್ನೊಂದು ಸ್ವಲ್ಪ ತಿನ್ನೋಣ ಅಂತಾನೆ ಅನ್ಸುತ್ತೆ. ನಾಲ್ಗೆಗೆ ಒಳ್ಳೆ ರುಚಿ ಕೊಡುತ್ತೆ ಇದು. ಒಂದ್ಸಲಿ ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ. ದೋಸೆ ಜೊತೆಗೂ ಸಖತ್ತಾಗಿರುತ್ತೆ, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ನಮ್ಮನೇಲಿ ಎಲ್ಲರಿಗೂ ಇಷ್ಟ ಆಯಿತು. ನೀವು ಕೂಡ ಟ್ರೈ ಮಾಡಿಬಿಟ್ಟು ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಹೊಸಬ್ರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.